Dtv Kannada, ಇದು ಕನ್ನಡಿಗರ ಕಣ್ಣು.
All India Muslim Personal Law ಇಂದು ರಾತ್ರಿ ಒಂಬತ್ತರಿಂದ ಒಂಬತ್ತು ಕಾಲರವರೆಗೆ ಲೈಟ್ಸ್ ಆಫ್ ಮಾಡಿ ಪ್ರತಿಭಟಿಸಲು ಕರೆ ಕೊಟ್ಟಿದೆ. ಈ ದೃಷ್ಟಿಯಲ್ಲಿ ಇವತ್ತು ಇಡೀ ಮುಸ್ಲಿಂ ಸಮುದಾಯ ಕತ್ತಲೆಯಲ್ಲಿದೆ. ಇದನ್ನು ಪ್ರತಿಭಟಿಸೋಸ್ಕರ ಹಜ್ ವಕ್ಫು ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಇವತ್ತು ರಾಷ್ಟ್ರಾದ್ಯಂತ ಪರ್ಸನಲ್ ಲಾ ಬೋರ್ಡ್ನವರು ಒಂಬತ್ತರಿಂದ ಒಂಬತ್ತು ಹದಿನೈದರವರೆಗೆ ಸ್ವಿಚ್ ಆಫ್ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಲು ಕರೆ ಕೊಟ್ಟಿದ್ದಾರೆ. ಈ ದೃಷ್ಟಿಯಲ್ಲಿ ಎಲ್ಲ ಮುಸ್ಲಿಂ ಸಮುದಾಯದ ಮನೆಗಳು, ಅಂಗಡಿಗಳು, ಮದ್ರಸಗಳು, ಮಸೀದಿಗಳು ಎಲ್ಲ ಕಡೆ ಒಂಬತ್ತರಿಂದ ಒಂಬತ್ತು ಕಾಲರವರೆಗೆ switch off, light switch off ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಸಮುದಾಯದವರಲ್ಲಿ ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ಒತ್ತಾಯಿಸ್ತಾ ಇದೆ. ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫು ಜಾಗವನ್ನು ಕಬಳಿಸುವ ಉದ್ದೇಶದಿಂದ ವಕ್ಫು ತಿದ್ದುಪಡಿಯ ಕಾಯ್ದೆಯನ್ನು ತಂದಿದ್ದಾರೆ. ಇದರ ವಿರುದ್ಧ ಈಗಾಗಲೇ ರಾಷ್ಟ್ರಾದ್ಯಂತ ಪ್ರತಿಭಟನೆ ಮತ್ತು ಕೋರ್ಟಲ್ಲಿ ಕೂಡ ಕೇಸ್ ದಾಖಲಾಗಿದೆ. ಈ ದೃಷ್ಟಿಯಲ್ಲಿ ಇನ್ನಷ್ಟು ಅದನ್ನು ಅವರಿಗೆ ಎಚ್ಚರವಹಿಸುವ ದೃಷ್ಟಿಯಲ್ಲಿ ಇವತ್ತು ನಾವೊಂದು ವಿಶಿಷ್ಟವಾದಂತಹ ಲೈಟ್ ಆಫ್ ಮಾಡಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸುವೋಸ್ಕರ ನಾವು ಇವತ್ತು ಈ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಬೋರ್ಡ್ನವರು ಕರೆ ಕೊಟ್ಟಿದ್ದಾರೆ. ಈ ಕರೆಯನ್ನು ಯಶಸ್ವಿಗೊಳಿಸಬೇಕು. ಈ ವಕ್ಫ್ ತಿದ್ದು ಕಾಯ್ದೆಯನ್ನು ವಾಪಸ್ ಪಡೆಯುವ ಉದ್ದೇಶದಿಂದ ಇನ್ನಷ್ಟು ವಿವಿಧ ರೀತಿಯಲ್ಲಿ ನಾವು ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಈ ಕಾಯ್ದೆಯನ್ನು ವಾಪಸ್ ಪಡೆಯದಿದ್ದರೆ ಉಗ್ರವಾದಂಥ ಹೋರಾಟವನ್ನು ಕೂಡ ಮಾಡಲಿಕ್ಕೆ ನಾವು ಎಲ್ಲ ಮುಸ್ಲಿಂ ನಾಯಕರು, ಮುಸ್ಲಿಂ ಮುಖಂಡರು, ಎಲ್ಲ ಜಾತ್ಯತೀತ ನೆಲೆಯುಳ್ಳವರೆಲ್ಲರೂ ನಾವು ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತೇವೆ ಎಂಬ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ವಕ್ಫ್ ಬಿಲ್ ವಿರುದ್ಧ ಏನು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವರು ವಿವಿಧ ಒಂದು ವಿಶಿಷ್ಟ ರೀತಿಯಲ್ಲಿ ಪ್ರೊಟೆಸ್ಟನ್ನು ಆಯೋಜಿಸಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಇವತ್ತು ರಾತ್ರಿ ಒಂಬತ್ತು ಗಂಟೆಯಿಂದ ಒಂಬತ್ತು ಹದಿನೈದರ ತನಕ ಎಲ್ಲರೂ ತಮ್ಮ ಮನೆಗಳಲ್ಲಿ, ಮಸೀದಿಗಳಲ್ಲಿ ಮತ್ತು ಮದ್ರಸಗಳಲ್ಲಿ, ಅಂಗಡಿಗಳಲ್ಲಿ ಎಲ್ಲರೂ ಲೈಟ್ ಆಫ್ ಮಾಡಿ ಹದಿನೈದು ನಿಮಿಷ ನಮ್ಮ ಒಂದು ಈ ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ.
Dtv Kannada, ಇದು ಕನ್ನಡಿಗರ ಕಣ್ಣು.